ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಗ್ಯಾಸ್ ಸಿಲಿಂಡರ್ ಸಂಪರ್ಕ ಇಲ್ಲದೆ 6 ನಿಮಿಷಗಳ ಕಾಲ ಉರಿದ ಗ್ಯಾಸ್ ಸ್ಟೌವ್. ದಾಂಡೇಲಿ ಜಮಾತದಿಂದ ಜಮಖಂಡಿಗೆ ಹೋಗಿದ್ದ ಜನರು ಮಸೀದಿಯಲ್ಲಿ ನಮಾಜ್ ಮಾಡುವ ಮುಂಚೆ ಚಹಾ ತಯಾರಿಸುವ ಸಮಯದಲ್ಲಿ ಗ್ಯಾಸ್ ಹಚ್ಚಿದ್ದಾರೆ. ಆ ವೇಳೆಯಲ್ಲಿ ಗ್ಯಾಸ್ ಖಾಲಿಯಾಗಿರುವುದನ್ನು ಗಮನಕ್ಕೆ ಬಂದಿದೆ. ತಕ್ಷಣ ಗ್ಯಾಸ್ ಸಿಲಿಂಡರ್ ಬದಲಾಯಿಸಲು ಮುಂದುವರೆದಾಗ ರೆಗ್ಯುಲೇಟರ್ ತೆಗೆದರೂ ಬೇರೆ ಸಿಲಿಂಡರ್ ಹಚ್ಚುವ ಮುಂಚೆನೆ ಸ್ಟೌವ್ದಲ್ಲಿ ಬೆಂಕಿ ಉರಿಯುವುದನ್ನು ಕಂಡು ಬಂದಿದೆ. ಗ್ಯಾಸ್ ಸಂಪರ್ಕ ಇಲ್ಲದೆ ಉರಿಯುತ್ತಿರುವ ಬೆಂಕಿಯನ್ನು ಕಂಡು ಅಲ್ಲಿಯವರು ಆಶ್ಚರ್ಯಪಟ್ಟರು. ತಕ್ಷಣವೇ ಮಸೀದಿಯಲ್ಲಿ ಇದ್ದವರು ತಮ್ಮ ಮೊಬೈಲಿನಲ್ಲಿ ಆ ದೃಶ್ಯವನ್ನು ಸುಮಾರು 4 ನಿಮಿಷಗಳವರೆಗೆ ಸೆರೆ ಹಿಡಿದರು. ಈ ಘಟನೆ ಬುಧವಾರ ರಾತ್ರಿ 3 ಗಂಟೆಯ ಸಮಯದಲ್ಲಿ ನಡೆದಿದೆ. ಸ್ಟೋವ್ ಬಟನ್ ಅನ್ನು ಬಂದು ಮಾಡಿದರೂ ಆ ಬೆಂಕಿ ಆರಿಸಲಿಲ್ಲ. ಜೊತೆಗೆ ಇದ್ದವರು ಬಾಯಿಂದ ಊದಿ ಆ ಬೆಂಕಿಯನ್ನು ಆರಿಸಿದರು. ನಂತರ ಆ ವಿಡಿಯೋವನ್ನು ಕಾಳಿ ಡಿಜಿಟಲ್ ವಾಹಿನಿಯವರಿಗೆ ಲಭ್ಯವಾಯಿತು. ತಕ್ಷಣವೇ ಕಾಳಿ ಡಿಜಿಟಲ್ ವಾಹಿನಿಯಿಂದ ವಿಡಿಯೋದಲ್ಲಿ ಇದ್ದವರಿಗೆ ಸಂಪರ್ಕಿಸಿದಾಗ ಈ ಘಟನೆ ವಿವರವಾಗಿ ತಿಳಿಸಿದರು. ಕಾಳಿ ಡಿಜಿಟಲ್ ವಾಹಿನಿಯಿಂದ ಗ್ಯಾಸ್ ಏಜೆನ್ಸಿ ಅವರಿಗೆ ಸಂಪರ್ಕದ ಮೂಲಕ ಈ ಘಟನೆ ಬಗ್ಗೆ ತಿಳಿಸಿದಾಗ ಅವರು ಕೂಡ ಆಶ್ಚರ್ಯಪಟ್ಟರು. ಪೈಪ್ನಲ್ಲಿದ್ದ ಅಲ್ಪ ಸ್ವಲ್ಪ ಗ್ಯಾಸಿನಿಂದ ಹೀಗೆ ಆಗಿರಬಹುದು, ಆದರೂ ಯಾವುದೇ ಕಾರಣಕ್ಕೂ ಅಷ್ಟು ಹೊತ್ತು ಉರಿಯಲು ಸಾಧ್ಯವಿಲ್ಲ ಎಂದಿದ್ದಾರೆ. ಈ ಘಟನೆ ಊಹಿಸಿದಾಗ ದೇವರು ಇದ್ದಾನೆ ಎಂಬುದನ್ನು ಪುಷ್ಟಿ ನೀಡುವಂತಿದೆ. ಗ್ಯಾಸ್ ಸಂಪರ್ಕ ಇಲ್ಲದೆ ಉರಿದಿದ್ದು ಜನರಲ್ಲಿ ಆಶ್ಚರ್ಯ ಮೂಡಿದೆ.
देखो अल्लाह की मदद, गैस बगैर गैस के चल रहा चूल्हा। ये गौस है, देखो जी, जोर करो जरा। ये देखो यहाँ बगैर कनेक्शन के चल रहा चूल्हा। देखो अल्लाह की मदद। ये गौस है, गौस है। चाय पक रही और कनेक्शन यहाँ पड़ा, दो सिलेंडर यहाँ है, ये कनेक्शन है।
ये गौस है, देखा देखा कनेक्शन के बगैर चल रहा चूल्हा। दे सच्ची देखा है कितना टाइम हुआ अभी? देख रही
पता है इसमें। और उल्टा कर देते हैं उसे।
ए कितना टाइम चलेगा देखो, जोर करो जी। देख ठीक है,
अभी
फिर भी मदद
उल्टा और
कितना टाइम उठा ठहरा करो अभी, जोर करो जी।
क्या बन गया चाय पिया।
देख रहा देख
क्या तेरे दुआ
देखा, जोर करो जी।
बस जी बच्चा बनी बस सलाह तुरंत से।
देखा चाय पक्कू हुआ, देखें कनेक्शन यहाँ पड़ा है, देखो ना तो देखा, देख अल्लाह की मदद कैसे है। नहीं देखें मैं कार्ड सेट को चाय पका रहा है मैं भी दिखात नहीं रे वो, मैं भी देखा नहीं वो, मैं ये पाइप काट को गैस बदली करना देख रहा हूँ, चालू है वो।
इसके लिए नहीं करना।
ದಾಂಡೇಲಿ ಹಾಗೂ ದೇಶದ ಸಮಸ್ತ ಜನತೆಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ರಾಜೇಂದ್ರ ಜೈನ್ ಮತ್ತು ಸಿಬ್ಬಂದಿ ವರ್ಗದವರು. ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ.
ಈಗ ಇಲ್ಲೇನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು 3 ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. www.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.